Gruhalakshmi ಯನ್ನು 8-10 ದಿನ ಅಂತ ಹೇಳಿದ್ದೀನಿ, ಈಗ 2 ದಿನ ಆಗಿದೆ. ಇನ್ನು 8 ದಿನದೊಳಗಡೆ ನಾನು ಬಿಡುಗಡೆ ಮಾಡ್ತೀನಿ.
ಸ್ನೇಹಿತರೆ ಕೇಳಿಸ್ಕೊಂಡ್ರ? ಸ್ನೇಹಿತರೆ, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು, ಇದು ಹೊಸ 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 ಅಪ್ಡೇಟ್. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಂದ ಬಂದಿರುವಂಥ ಮೈನ್ ಮೈನ್ ಅಪ್ಡೇಟ್. ಇನ್ನು 8 ದಿನಗಳ ಒಳಗಡೆ, ಇನ್ನು 2 ದಿನ ಆಗಿ ಹೋಯಿತು, 6 ದಿನಗಳ ಒಳಗಡೆ ಎಲ್ಲರ ಅಕೌಂಟಿಗೂ 2000 ಪ್ಲಸ್ 2000 4000 ರೂಪಾಯಿಗಳ ಹಣ ಜಮಾ ಆಗ್ತಾ ಇರುವಂಥದ್ದು. ಖುಷಿ ಪಡುವಂಥ ಸಂಗತಿ ಸ್ನೇಹಿತರೆ, ಎಲ್ಲರೂ ಇವತ್ತು ಖುಷಿ ಪಡುವಂಥ ಸಂಗತಿ, ವೆರಿ ವೆರಿ ಗುಡ್ ನ್ಯೂಸ್ ಅಂತ ಹೇಳ್ತಾ ಶುರು ಮಾಡೋ ಸ್ನೇಹಿತರೆ ಇವತ್ತೊಂದು ವಿಡಿಯೋವನ್ನು. ಕೆಲವರು ಹೇಳ್ತೀರಾ ಆಮೇಲೆ ಇದು ಸರ್ ಫೇಕ್ ನ್ಯೂಸ್ ಸರ್, ದಯವಿಟ್ಟು ಹೇಳ್ತೀನಲ್ಲ, ಫಸ್ಟ್ ಆಫ್ ಆಲ್ ಇದು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಖುದ್ದಾಗಿ ಇಂಟರ್ವ್ಯೂವಲ್ಲಿ ಹೇಳಿರುವಂಥ ಮಾತು ಸ್ನೇಹಿತರೆ, ಇತ್ತೀಚೆಗೆ ಹೇಳಿರುವಂಥ ಮಾತು ಇದು. ಡೆಫಿನೆಟ್ ಆಗಿ ಇಲ್ಲಿ ಖಂಡಿತವಾಗ್ಲೂ ಹಣ ಹಾಕಿ ಹಾಕ್ತಾರೆ, ಖಂಡಿತವಾಗ್ಲೂ ಇಲ್ಲಿ ಹಣ ಹಾಕಿ ಹಾಕ್ತಾರೆ. ಡೆಫಿನೆಟ್ ಆಗಿ ಎಲ್ಲರ ಅಕೌಂಟಿಗೂ ಹಣ ಜಮೆ ಆಗಿ ಆಗತ್ತೆ. ಇಲ್ಲಿ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಫಸ್ಟ್ ಆಫ್ ಆಲ್ ತಿಳ್ಕೊಳ್ಳಿ, ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಫಸ್ಟ್ ಆಫ್ ಆಲ್ ಯಾಕೆ ಹಣ ಬರ್ತಾ ಇಲ್ಲ? ಫಸ್ಟ್ ಆಫ್ ಆಲ್ ಹಣ ಬರದೇ ಇರೋದಕ್ಕೆ ಮೇಯ್ನ್ ಕಾರಣ ಏನು, ಇದ್ರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಒಂದು eKYC, ಒಂದು NCPI mapping. ನಾನು ಜಾಸ್ತಿ ವಿಡಿಯೋನ ದೊಡ್ಡದು ಮಾಡ್ಲಿಕ್ಕೆ ಹೋಗಲ್ಲ, ಸಿಂಪಲ್ ಆಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಾನು ಫಸ್ಟ್ ಆಫ್ ಆಲ್ ಹೇಳ್ತಾ ಇದ್ದೀನಿ, ಅದನ್ನೇ ಹೇಳ್ತಾ ಇರುವಂಥದ್ದು. ನಾನು eKYC ಇಲ್ಲಿ ಮಾಡ್ತಾ ಇಲ್ಲ ಕೆಲವರು ಅಂತ ಇಲ್ಲಿ ಹೇಳ್ತಾ ಇರುವಂಥದ್ದು. ಆ್ಯಂಡ್ ಇದನ್ನು ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಆಲ್ಮೋಸ್ಟ್ ಇಲ್ಲಿ ಎಲ್ರಿಗೂ ಆಲ್ಮೋಸ್ಟ್ ತಿಳಿಸ್ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಇಲ್ಲಿ ನಾವು ಏನು ಆಲ್ಮೋಸ್ಟ್ ಇಲಾಖೆಯಿಂದ ನಾವು ಹಣ ಹಾಕಿದ್ದೀವಿ, ಕೆಲವರ ಅಕೌಂಟಿಗೆ ಜಮೆ ಆಗಿದೆ, ಕೆಲವರ ಅಕೌಂಟಿಗೆ ಪ್ರಾಬ್ಲಮ್ ಆಗಿದೆ, ಮತ್ತು ಕೆಲವರ ಅಕೌಂಟ್ ಸ್ವಲ್ಪ ಡೆಡ್ ಆಗಿ ಪ್ರಾಬ್ಲಮ್ ಆಗಿರುವಂಥದ್ದು. ಒಂದಿಷ್ಟು ಪ್ರಾಬ್ಲಮ್ಗಳನ್ನು ಇಲ್ಲಿ ಏನು ಸರ್ಕಾರ ಇಲ್ಲಿ ಆಲ್ಮೋಸ್ಟ್ ಇಲ್ಲಿ ನಾವು ನೋಡಿದ್ದೇವೆ, ಕೆಲವರ ಅಕೌಂಟ್ಗಳಲ್ಲಿ ಪ್ರಾಬ್ಲಮ್ ಇದೆ. ಆ್ಯಂಡ್ ಕೆಲವರ ಅಕೌಂಟಲ್ಲಿ ಬ್ಯಾಂಕು ಕೂಡ ಅದನ್ನು ಹೇಳುತ್ತೆ, ಅಕೌಂಟ್ನಲ್ಲಿ ಪ್ರಾಬ್ಲಮ್ ಇದೆ, ಅವ್ರಿಗೆ ಹಣ ಹೋಗಲ್ಲ ಅಂತ ಇಲ್ಲಿ ಬ್ಯಾಂಕ್ನವರು ಕೂಡ ನಮ್ಗೆ ಹೇಳ್ತಾರೆ ಅಂತ ಇಲ್ಲಿ ಹೇಳಿರುವಂಥದ್ದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಅದೊಂದು ಖುಷಿ ಪಡುವಂಥ ಸಂಗತಿ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದರೆ ಇಷ್ಟು ಪೇಷನ್ಸಿಂದ ಅವರು ನಾವು ಹಣ ಹಾಕ್ತೀವಿ ಅಂತ ಹೇಳಿದ್ರಲ್ಲ, ಅದು ಖಂಡಿತವಾಗ್ಲೂ ಹೇಳ್ತೀನಲ್ಲ ಸ್ನೇಹಿತರೆ, ಬೆಸ್ಟ್ ಅಂತ ಹೇಳ್ಬೋದು. ಯಾಕಪ್ಪ ಅಂತಂದರೆ ಆಲ್ಮೋಸ್ಟ್ ಇಲ್ಲಿ ಕೆಲವರಿಗೆ ಹಣ ಜಮೆ ಆಗೋದಿಲ್ಲ, ಖಂಡಿತವಾಗ್ಲೂ ಕೆಲವರಿಗೆ ಹಣ ಜಮೆ ಆಗೋದಿಲ್ಲ. ಯಾಕೆ ಹಣ ಜಮೆ ಆಗೋದಿಲ್ಲ ಅದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಆದರೆ ಇಲ್ಲಿ ಒಂದು ವಿಚಾರ, ನಿಮ್ಮ ಒಂದು ಫೋನ್ ನಂಬರ್ Gruhalakshmi ಯೋಜನೆಗೆ ಲಿಂಕ್ ಆಗಿರಬೇಕು, ಆಗಿಲ್ಲ ಅಂತಂದರೆ ಹಣ ಬರಲ್ಲ. ನಾನು ಫಸ್ಟ್ ಆಫ್ ಆಲ್ ಹೇಳ್ತಾ ಇದ್ದೀನಿ, ಇದು ತುಂಬ ಅಂದರೆ ತುಂಬ ಜನರಿಗೆ ಎಲ್ರಿಗೂ ಅನ್ವಯಿಸುತ್ತೆ. ನಾನು ಪ್ರತಿ ಬಾರಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಇದನ್ನು ನೀವು ಕೇಳಿಸ್ಕೊಳ್ಳಿ. ಫಸ್ಟ್ ಆಫ್ ಆಲ್ ನಾನು ಅದಕ್ಕೆ ಹೇಳ್ತಿರುವಂಥದ್ದು, ಫಸ್ಟ್ ಆಫ್ ಆಲ್ ನಾನು ಕ್ಲಿಪ್ ಹಾಕಿದ್ದೆ ಅದಕ್ಕೆ. ನೀವು ಆಮೇಲೆ ನಾನು ಹೇಳಿದ್ದನ್ನು ನೀವು ಆಲ್ಮೋಸ್ಟ್ ಯಾರು ಕೂಡ ನಂಬಲ್ಲ, ಆಲ್ಮೋಸ್ಟ್ 90% ಜನ ನಂಬಲ್ಲ. ಆಮೇಲೆ ನೀವು ಹೇಳ್ತೀರಾ, ಸರ್ ಇಲ್ಲ ಸರ್, ನಮಗೆ ಹಣ ಬರ್ತಾನೆ ಇಲ್ಲ ಸರ್, ನಮಗೆ ಹಣನೇ ಬರಲ್ಲ ಸರ್, ಫೇಕ್ ನ್ಯೂಸ್ ಅಂತ ಹೇಳ್ತೀರ. ದಯವಿಟ್ಟು ಹೇಳ್ತೀನಲ್ಲ, ಮೇಯ್ನ್ ಆಗಿರುವಂಥ ಇಂಪಾರ್ಟೆಂಟ್ ಆಗಿರುವಂಥ ನ್ಯೂಸ್ ಸ್ನೇಹಿತರೆ, ಇಲ್ಲಿ ಆಲ್ಮೋಸ್ಟ್ 90% ಜನರಿಗೆ ಇಲ್ಲಿ ಗೊತ್ತಿಲ್ಲ ಯಾಕೆ ಹಣ ಬರ್ತಾ ಇರೋ ಅಂದರೆ ಯಾಕೆ ಹಣ ಬರ್ತಾ ಇಲ್ಲ ಅಂತ ತುಂಬ ಅಂದರೆ ತುಂಬ ಜನರಿಗೆ ಗೊತ್ತಿಲ್ಲ. ಹಾಗಾಗಿ ನಾನು ಹೇಳ್ತಾ ಇರುವಂಥದ್ದು, ಎಲ್ಲರ ಅಕೌಂಟಿಗೂ ಹಣ ಬರಬೇಕಂತಂದರೆ ನೀವು ಎಲ್ಲರೂ ಕೂಡ ನಿಮ್ಮ ಒಂದು ಫೋನ್ ನಂಬರ್ಗೆ ನಿಮ್ಮೊಂದು gruhalakshmi ಯೋಜನೆಯನ್ನು ಲಿಂಕ್ ಮಾಡಿಸ್ಬೇಕು, NCPI ಮ್ಯಾಪಿಂಗನ್ನು ಮಾಡ್ಕೊಳ್ಬೇಕು. ನಾನು ಹೇಳಿರುವಂಥ ಒಂದಿಷ್ಟು ಕೆಲಸವನ್ನು ನೀವಿಲ್ಲಿ ಸ್ಟ್ರಿಕ್ಟಾಗಿ ಕರೆಕ್ಟಾಗಿ ಕಂಪ್ಲೀಟಾಗಿ ಮಾಡ್ಕೊಳ್ತಾ ಹೋದರೆ ಡೆಫಿನೆಟಾಗಿ ನಿಮ್ಗೆ ಹಣ ಬರುತ್ತೆ. ಆ ಒಂದು ಕೆಲಸ ಏನಪ್ಪ ಅಂತಂದರೆ, ಒಂದು NCPI mapping ಅಂತ ನಾನು ಹೇಳಿದೆ, ಒಂದು eKYC, ಒಂದು ನಿಮ್ಮೊಂದು ಫೋನ್ ನಂಬರ್ನ ನಿಮ್ಮೊಂದು gruhalakshmi ಯೋಜನೆಗೆ ಲಿಂಕ್ ಮಾಡುವಂಥದ್ದು. ಆ್ಯಂಡ್ ಅದಾದ ಮೇಲೆ ನಿಮ್ಮ ಒಂದು ಫೋನ್ ನಂಬರ್ನ gruhalakshmi ಯೋಜನೆಗೆ ಲಿಂಕ್ ಮಾಡಿ ಆದಮೇಲೆ ಅದಾದಮೇಲೆ ಇನ್ನೂ ಏನು ಮಾಡಬೇಕಪ್ಪ ಅಂತಂದರೆ, 95% ಜನರಿಗೆ ಇದೊಂದು ಪ್ರಾಬ್ಲಮ್ ಆಗಿರುವಂಥದ್ದು. ಏನಪ್ಪ ಅಂತಂದರೆ, ಅವರ ಫೋನ್ ನಂಬರ್ ಡೆಡ್ ಆಗಿದೆ ಮತ್ತು ಕೆಲವರ ಅಕೌಂಟೇ ಡೆಡ್ ಆಗಿದೆ. ಅಕೌಂಟ್ನಲ್ಲಿ ಹಣ ಇಲ್ಲದೆ ಇದ್ದರೆ ನಿಮ್ಮ ಅಕೌಂಟಿಗೆ gruhalakshmi ಯೋಜನೆ ಹಣ ಬರಲ್ಲ. ಇದು ತುಂಬ ಅಂದರೆ ತುಂಬ ಜನರಿಗೆ, 90% ಜನರಿಗೆ ಇದೊಂದು ಆತಂಕ ಆಗಿರುವಂಥದ್ದು. ಈ ಒಂದು ಆತಂಕಕ್ಕೆ ನಾನು ಹೇಳ್ತೀನಿ ಕೇಳಿಸ್ಕೊಳ್ಳಿ. ಈ ಆತಂಕವನ್ನು ನೀವು ಟೆನ್ಷನ್ ಆಗಿ ತಗೊಳ್ಳುವಂಥದ್ದು ಏನು ಬೇಡ. ಯಾಕಪ್ಪ ಅಂತಂದರೆ ಇಲ್ಲಿ ಡೆಫಿನೆಟ್ ಆಗಿ ನೀವು ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ನಿಮ್ಮೊಂದು ಅಕೌಂಟನ್ನು ನಿಮ್ಮೊಂದು ಅಕೌಂಟಿಗೆ ಹೋಗಿಬಿಟ್ಟು ಅಲ್ಲಿ ಹೇಳಿದರೆ, ಸರ್ ನಮ್ಮೊಂದು ಅಕೌಂಟ್ ಸ್ವಲ್ಪ ಡೆಡ್ ಆಗಿಬಿಟ್ಟಿದೆ, ಅದನ್ನು ಸರಿ ಮಾಡಿ ಕೊಡು ಅಂತ ಹೇಳಿದ್ರೆ ಡೆಫಿನೆಟಾಗಿ ಸರಿ ಮಾಡಿ ಕೊಡ್ತಾರೆ. ಏನು ವರಿ ಮಾಡ್ಕೊಳ್ಳುವಂಥದ್ದು ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಸ್ನೇಹಿತರೆ, ಎಲ್ರಿಗೂ ನಾನು ಹೇಳ್ತಾ ಇರುವಂಥದ್ದು, ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಳಿ, ಟೆನ್ಷನ್ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಎಲ್ರಿಗೂ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ಸ್ನೇಹಿತರೆ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಟಾಟಾ ಬಾಬಾ ಅಂತ ಹೇಳ್ತಾ ಸ್ನೇಹಿತರೆ, ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ಸಿಗೋಣ ಸ್ನೇಹಿತರೆ. ಎಲ್ರಿಗೂ ಟಾಟಾ ಬಾಬಾಯ್ ಅಂತ ಹೇಳ್ತಾ ಎಲ್ಲರೂ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಎಲ್ರಿಗೂ ಟಾಟಾ ಬಾಬಾಯ್ ಸ್ನೇಹಿತರೆ.